ನಮಸ್ತೆ ಮಕ್ಕಳ, welcome back to my channel. ಇವತ್ತು ನಾವು ಎರಡನೇ ತರಗತಿಯ ಗದ್ಯ ಭಾಗದಲ್ಲಿರುವಂತಹ ಸಹಬಾಳ್ವೆ ಈ ಪಾಠದ ಎಲ್ಲ ಪ್ರಶ್ನೋತ್ತರಗಳನ್ನ ನೋಡೋಣ. ನೋಡಿ, ಮೊದಲನೇದಾಗಿ ಅಭ್ಯಾಸದಲ್ಲಿ ಅ ಈ ಪ್ರಶ್ನೆಗಳಿಗೆ ಉತ್ತರ ಹೇಳಿ ಅಂತ ಕೊಟ್ಟಿದ್ದಾರೆ. ನಾನು ಈ ರೀತಿಯಾಗಿ ಕಲರ್ಫುಲ್ ಆಗಿ ನೋಟ್ಸ್ನ ಪ್ರಿಪೇರ್ ಮಾಡಿ ಇಟ್ಕೊಂಡಿದ್ದೀನಿ ಮಕ್ಕಳ. ಇದರಲ್ಲಿ ಮೊದಲನೇ ಪ್ರಶ್ನೆ ನೋಡಿ. ಪ್ರಶ್ನೆ ಒಂದು, ಅಜ್ಜಿಯು ಏನನ್ನು ಆರಿಸುತ್ತಾ ಬಂದಳು? ಉತ್ತರ, ಅಜ್ಜಿಯು ಒಣಕಟ್ಟಿಗೆ ಆರಿಸುತ್ತಾ ಬಂದಳು. ಪ್ರಶ್ನೆ ಎರಡು, ಅಜ್ಜಿಯು ಯಾರೊಡನೆ ಮಾತನಾಡುತ್ತಾ ಸಂತೋಷ ಪಡುತ್ತಿದ್ದಳು? ಉತ್ತರ, ಅಜ್ಜಿಯು ಪ್ರಾಣಿ ಪಕ್ಷಿಗಳೊಡನೆ ಮಾತನಾಡುತ್ತಾ ಸಂತೋಷ ಪಡುತ್ತಿದ್ದಳು. ಪ್ರಶ್ನೆ ಮೂರು, ಸೇವಕರಿಗೆ ಅಜ್ಜಿಯ ಅಜ್ಜಿಯು ಬೇಸರದಿಂದ ಏನು ಹೇಳಿದಳು? ಉತ್ತರ, ಸೇವಕರಿಗೆ ಅಜ್ಜಿಯು ಬೇಸರದಿಂದ, ಅಯ್ಯೋ ಸೇವಕರೇ, ನಾನು ತಿನ್ನುವುದರಲ್ಲಿ ಸ್ವಲ್ಪ ಆಹಾರವನ್ನು ಅವುಗಳಿಗೆ ಕೊಟ್ಟರೆ ನನ್ನ ದೇಹ ಬಡವಾಗುತ್ತದೆಯೇ? ನಾನು ದುಡಿದು ದುಡಿದ ಅನ್ನವನ್ನು ಹಂಚಿಕೊಂಡು ತಿಂದರೆ ನಿಮಗೇನು ನಷ್ಟ ಎಂದು ಹೇಳಿದಳು. ಪ್ರಶ್ನೆ ನಾಲ್ಕು, ಅಜ್ಜಿಯು ಕೋಪದಿಂದ ಮಾತನಾಡುವುದನ್ನು ಕಂಡು ಪ್ರಾಣಿ ಪಕ್ಷಿಗಳು ಏನು ಮಾಡಿದವು? ಉತ್ತರ, ಅಜ್ಜಿಯು ಕೋಪದಿಂದ ಮಾತನಾಡುತ್ತಿರುವುದನ್ನು ಕಂಡು ಕಾಗೆಗಳು, ಕೋತಿಗಳು ಸೇವಕರನ್ನು ಸುತ್ತುವರಿದವು. ಕೋತಿಗಳು ಸೇವಕರನ್ನು ಪರಚಲು ಹೋದವು. ಕಾಗೆಗಳು ಅವರ ತಲೆಯ ಮೇಲೆ ಕಾ ಕಾ ಎಂದು ಅರಚುತ್ತಾ ಹಾರಾಡತೊಡಗಿದವು. ಅಜ್ಜಿಯ ನಾಯಿ ಬೊಗಳಲು ಪ್ರಾರಂಭಿಸಿತು. ಓಕೆ, ಪ್ರಶ್ನೆ ಐದು, ಸೇವಕರು ಯಾರಿಗೆ ಸುದ್ದಿಯನ್ನು ತಿಳಿಸಿದರು? ಉತ್ತರ, ಸೇವಕರು ಮಹಾರಾಜನಿಗೆ ಸುದ್ದಿಯನ್ನು ತಿಳಿಸಿದರು. ನೆಕ್ಸ್ಟ್ ಹೆಡಿಂಗ್ ನೋಡಿ ಮಕ್ಕಳ. ಆ ಈ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರ ಬರೆಯಿರಿ. ಪ್ರಶ್ನೆ ಒಂದು, ಅಜ್ಜಿಯ ಬಳಿಗೆ ಯಾರು ಬಂದರು? ಉತ್ತರ, ಅಜ್ಜಿಯ ಬಳಿಗೆ ಅಳಿಲು, ಕಾಗೆ, ಗುಬ್ಬಚ್ಚಿ ಮತ್ತು ಕೋತಿಗಳು ಬಂದವು. ಪ್ರಶ್ನೆ ಎರಡು, ಅಜ್ಜಿಯು ಕೋತಿಗಳಿಗೆ ಏನನ್ನು ನೀಡಿದಳು? ಉತ್ತರ, ಅಜ್ಜಿಯು ಕೋತಿಗಳಿಗೆ ಬಾಳೆಹಣ್ಣನ್ನು ನೀಡಿದಳು. ಪ್ರಶ್ನೆ ಮೂರು, ರಾಜನ ಸೇವಕರು ಎಲ್ಲಿಗೆ ಬಂದರು? ಉತ್ತರ, ರಾಜನ ಸೇವಕರು ಮರದ ಬಳಿಗೆ ಬಂದರು. ಪ್ರಶ್ನೆ ನಾಲ್ಕು, ರಾಜನ ಸೇವಕರು ಏನನ್ನು ನೋಡಿ ಭಯಪಟ್ಟರು? ಉತ್ತರ, ರಾಜನ ಸೇವಕರು ಕಾಗೆ, ಕೋತಿ ಹಾಗೂ ನಾಯಿಯ ವಿಚಿತ್ರ ವರ್ತನೆಯನ್ನು ನೋಡಿ ಭಯಪಟ್ಟರು. ಪ್ರಶ್ನೆ ಐದು, ರಾಜನು ಯಾರ ರಕ್ಷಣೆ ಮಾಡೋಣ ಎಂದನು? ಉತ್ತರ, ರಾಜನು ಪ್ರಾಣಿ ಪಕ್ಷಿಗಳ ರಕ್ಷಣೆ ಮಾಡೋಣ ಎಂದನು. ನೆಕ್ಸ್ಟ್ ಹೆಡಿಂಗ್ ನೋಡಿ. ಇ ಈ ಮಾತುಗಳನ್ನು ಯಾರು ಯಾರಿಗೆ ಹೇಳಿದರು ಎಂಬುದನ್ನು ಬರೆಯಿರಿ. ಮೊದಲನೇದಾಗಿ, ಇವಳಿಗೆ ಸರಿಯಾಗಿ ಹೊಟ್ಟೆಗೆ ಊಟವಿಲ್ಲ.
ಯಾರು ಹೇಳಿದರು? ಈ ಮಾತನ್ನು ಯಾರು ಹೇಳ್ತಾರೆ? ಸೇವಕ ಹೇಳಿದನು. ಯಾರಿಗೆ ಹೇಳಿದರು? ಅಜ್ಜಿಗೆ ಹೇಳಿದನು. ಓಕೆ, ನೆಕ್ಸ್ಟ್ ಮುಂದಿನ ಪ್ರಶ್ನೆ. ಈ ಮರವನ್ನು ಯಾರೂ ಕಡಿಯುವಂತಿಲ್ಲ. ಈ ಮಾತನ್ನ ಯಾರು ಹೇಳಿದರು? ಇದನ್ನ ಅಜ್ಜಿ ಹೇಳಿದರು. ಯಾರಿಗೆ ಹೇಳಿದರು? ಈ ಮಾತನ್ನ ಸೇವಕನಿಗೆ ಹೇಳಿದರು. ಓಕೆ, ಪ್ರಶ್ನೆ ಮೂರು. ಎಲ್ಲರ ಹಿತ ಕಾಪಾಡುವುದನ್ನು ಕಾಪಾಡುವುದು ನನ್ನ ಕರ್ತವ್ಯ. ಈ ಮಾತನ್ನು ಯಾರು ಹೇಳಿದರು? ರಾಜ ಹೇಳಿದನು. ಯಾರಿಗೆ ಹೇಳಿದರು? ಈ ಮಾತನ್ನು ಸೇವಕರಿಗೆ ಹೇಳಿದನು. ಓಕೆನಾ ಮಕ್ಕಳ? ನೆಕ್ಸ್ಟ್ ಹೆಡಿಂಗ್ ನೋಡಿ. ಈ ಈ ಪದಗಳನ್ನು ಬಳಸಿ ಸ್ವಂತ ವಾಕ್ಯ ಬರೆಯಿರಿ. ಮೊದಲನೇದಾಗಿ ಪ್ರೀತಿ. ನನಗೆ ಪ್ರಾಣಿ ಪ ನನಗೆ ಪ್ರಾಣಿಗಳೆಂದರೆ ತುಂಬ ಇಷ್ಟ. ನೆಕ್ಸ್ಟು ಸಂತೋಷ. ನಾವು ಸದಾ ಸಂತೋಷದಿಂದ ಇರಬೇಕು. ನೆಕ್ಸ್ಟು ಆಸರೆ. ನಮಗೆ ಅಪ್ಪ ಅಮ್ಮನ ಆಸರೆ ಬಹಳ ಮುಖ್ಯ. ನಾಲ್ಕನೇದಾಗಿ ಕಾಪಾಡು. ನಾವು ಕಾಡನ್ನು ಕಾಪಾಡಿಕೊಳ್ಳಬೇಕು. ಓಕೆ, ನೆಕ್ಸ್ಟು ಉ. ಮಾದರಿಯಂತೆ ಪದಗಳನ್ನು ಬಿಡಿಸಿ ಬರೆಯಿರಿ. ಮಾದರಿ ಅಂದರೆ ಎಕ್ಸಾಂಪಲ್ ಮಕ್ಕಳ. ಪ್ರೀತಿಯಿಂದ, ಪ್ರೀತಿ ಪ್ಲಸ್ ಇಂದ. ಖುಷಿಯಿಂದ, ಖುಷಿ ಪ್ಲಸ್ ಇಂದ. ಮಮತೆಯಿಂದ, ಮಮತೆ ಪ್ಲಸ್ ಇಂದ. ಆಸೆಯಿಂದ, ಆಸೆ ಪ್ಲಸ್ ಇಂದ. ಮಕ್ಕಳ, ಇಲ್ಲಿ ಹೂ ಮೇನ್ ಕೊಟ್ಟಿದ್ದಾರೆ. ಈ ಪ್ರಶ್ನೆಗಳಿಗೆ ಎರಡು ವಾಕ್ಯಗಳಲ್ಲಿ ಉತ್ತರ ಬರೆಯಿರಿ ಅಂತ ಕೊಟ್ಟಿದ್ದಾರೆ. ಅದನ್ನು ನಾನು ನೋಟ್ಬುಕ್ಕಲ್ಲಿ ಬರೆದಿದ್ದೀನಿ ನೋಡಿ. ಪ್ರಶ್ನೆ ಒಂದು, ರಾಜನ ಸೇವಕರು ಅಜ್ಜಿಯನ್ನು ಏನೆಂದು ಗೇಲಿ ಮಾಡಿದರು? ಉತ್ತರ ನೋಡಿ. ರಾಜನ ಸೇವಕನು ಅಜ್ಜಿಯನ್ನು ನೋಡಿ, ಇವಳಿಗೆ ಸರಿಯಾಗಿ ಹೊಟ್ಟೆಗೆ ಊಟವಿಲ್ಲ, ಕಟ್ಟಿಗೆ ಮಾರಿಕೊಂಡು ಜೀವಿಸುತ್ತಿದ್ದಾಳೆ, ಅಂತಹದರಲ್ಲಿ ದೊಡ್ಡ ದಾನಿಯಂತೆ ಪ್ರಾಣಿ ಪಕ್ಷಿಗಳಿಗೆ ಊಟ ಹಾಕುತ್ತಿದ್ದಾಳೆ ಎಂದು ಗೇಲಿ ಮಾಡಿದನು. ಮುಂದಿನ ಪ್ರಶ್ನೆ, ಪ್ರಶ್ನೆ ಎರಡು, ಅಜ್ಜಿಗೆ ತುಂಬ ಕೋಪ ಬರಲು ಕಾರಣವೇನು? ಉತ್ತರ, ಏ ಮುದುಕಿ, ನೀನು ಪ್ರಾಣಿ ಪಕ್ಷಿಗಳಿಗೆ ತಿನ್ನಿಸಿದ್ದು ಸಾಕು, ಈಗ ನಾವು ಈ ಮರವನ್ನು ಕಡಿಯಬೇಕು, ಇದು ನಮ್ಮ ರಾಜನ ಆಜ್ಞೆ, ದೂರ ಹೋಗು ಎಂದು ಹೇಳಿದ ಸೈನಿಕನ ಮಾತು ಕೇಳಿ ಅಜ್ಜಿಗೆ ತುಂಬ ಕೋಪ ಬಂದಿತು. ಮುಂದಿನ ಪ್ರಶ್ನೆ ಮೂರು, ರಾಜ ತನ್ನ ಕರ್ತವ್ಯ ಏನೆಂದು ಹೇಳಿದನು? ಉತ್ತರ, ಸೇವಕರೇ, ಆ ಅಜ್ಜಿಗೆ ಪ್ರಾಣಿ ಪಕ್ಷಿಗಳ ಮೇಲೆ ಇಷ್ಟೊಂದು ಮಮತೆ ಇದೆ. ನಾನು ಈ ರಾಜ್ಯದ ರಾಜ, ಎಲ್ಲರ ಹಿತ ಕಾಪಾಡುವುದು ನನ್ನ ಕರ್ತವ್ಯ ಎಂದು ಹೇಳಿದನು.
ನೆಕ್ಸ್ಟ್ ಹೆಡಿಂಗ್ ನೋಡಿ ಮಕ್ಕಳ, ರು. ಕೋಷ್ಟಕದಲ್ಲಿ ಕೊಟ್ಟಿರುವ ವಾಕ್ಯಗಳನ್ನು ಗಮನವಿಟ್ಟು ಓದಿ. ಇದರಲ್ಲಿ ಒಂದು ಟೇಬಲಲ್ಲಿ ಒಂದಷ್ಟು ವರ್ಡ್ಸ್ನ ಕೊಟ್ಟಿದ್ದಾರೆ. ಮೇಲಿನ ಕೋಷ್ಟಕದ ಸಹಾಯದಿಂದ ನಾಲ್ಕು ವಾಕ್ಯಗಳನ್ನು ಬರೆಯಿರಿ. ಮಾದರಿ ಏನು ಕೊಟ್ಟಿದ್ದಾರೆ? ನಾನು ಕಾಡು ನೋಡಲು ಹೋಗುತ್ತೇನೆ. ನಾವೇನು ಬರೀಬೇಕು ನೆಕ್ಸ್ಟು? ನೀನು ಕಾಡು ನೋಡಲು ಹೋಗುತ್ತೀಯಾ? ನೋಡಿ, ನೀನು ಕಾಡು ನೋಡಲು ಹೋಗುತ್ತೀಯಾ? ಅವನು ಕಾಡು ನೋಡಲು ಹೋಗುತ್ತಾನೆ. ಅವಳು ಕಾಡು ನೋಡಲು ಹೋಗುತ್ತಾಳೆ. ಅವರು ಕಾಡು ನೋಡಲು ಹೋಗುತ್ತಾರೆ. ಓಕೆ, ನೆಕ್ಸ್ಟ್ ಹೆಡಿಂಗ್ ನೋಡಿ ಮಕ್ಕಳ, ಎ. ಅಂತ್ಯಾಕ್ಷರವನ್ನು ಬಳಸಿ ಮಾದರಿಯಂತೆ ಒಂದೆರಡು ಪದರಚನೆ ಮಾಡಿ. ಮಾದರಿಯಲ್ಲಿ ಕೊಟ್ಟಿದ್ದಾರೆ ಕಮಲ, ಇದು ಲ ಅಕ್ಷರದಿಂದ ಮತ್ತೆ ಇನ್ನೊಂದು ಹೊಸ ವರ್ಡ್ ಕ್ರಿಯೇಟ್ ಮಾಡಿದ್ದಾರೆ. ಲತಾ, ಇಲ್ಲಿ ಕೊನೆ ಅಕ್ಷರ ತ, ಇಲ್ಲಿ ಬಂದು ತಲೆ. ಅರ್ಥ ಆಯ್ತಾ ಮಕ್ಕಳ? ಕೊನೆ ಅಕ್ಷರದಿಂದ ನಾವು ವಾಕ್ಯನ ರಚನೆ ಮಾಡಬೇಕು. ಇಲ್ಲೇನು ಕೊಟ್ಟಿದ್ದಾರೆ? ಕಾನನ. ಓಕೆ, ಇಲ್ಲಿ ನ ಅಕ್ಷರದಿಂದ ನಯನ, ಮತ್ತೆ ನ ಅಕ್ಷರದಿಂದ ನಳ. ಓಕೆ, ಇಲ್ಲಿ ಆಹಾರ, ರ ಅಕ್ಷರದಿಂದ ಥ, ರಥ, ಮತ್ತೆ ಥ ಇಂದ ಥರ್ಮಸ್. ಓಕೆ, ನೆಕ್ಸ್ಟು ಸಮಯ, ಯ ಅಕ್ಷರದಿಂದ ಯಮ, ಮ ಅಕ್ಷರದಿಂದ ಮಂದಿರ. ಓಕೆನಾ? ಚಟುವಟಿಕೆ ನೋಡಿ, ಆಕ್ಟಿವಿಟಿ. ಮೊದಲನೇದಾಗಿ ಶಾಲೆಯ ಆವರಣದಲ್ಲಿ ಗಿಡಗಳನ್ನು ಬೆಳೆಸಿರಿ. ನಿಮ್ಮ ಶಾಲೆಯ ಆವರಣದಲ್ಲಿ ನೀವು ಗಿಡಗಳನ್ನ ಬೆಳೆಸಿ ಅಂತ ಹೇಳ್ತಾ ಇದ್ದಾರೆ ಮಕ್ಕಳ. ಎರಡನೇದಾಗಿ ಹೊರ ಸಂಚಾರಕ್ಕೆ ಹೋಗಿ ಅಲ್ಲಿ ನೋಡಿದ ಪಕ್ಷಿಗಳ ಹೆಸರುಗಳನ್ನು ಪಟ್ಟಿ ಮಾಡಿರಿ. ನೀವು ಕಬ್ಬನ್ ಪಾರ್ಕು, ಲಾಲ್ಬಾಗು ಅಥವಾ ಮೈಸೂರಲ್ಲಿರೋಂಥ ಪ್ರಾಣಿ ಸಂಗ್ರಹಾಲಯ ಅಲ್ಲೆಲ್ಲ ಹೋದಾಗ ನಿಮಗೆ ಸಾಕಷ್ಟು ಪಕ್ಷಿಗಳು ಕಾಣಿಸ್ತವೆ ಮಕ್ಕಳ. ಅಲ್ಲಿ ಹೋದಾಗ ದೊಡ್ಡವ್ರನ್ನ ಸಹಾಯ ತಗೊಂಡು ಅದು ಯಾವ್ಯಾವ ಪಕ್ಷಿ ಅಂತ ಮತ್ತು ಬೋರ್ಡು ಸಹ ಅಲ್ಲಿ ಇರುತ್ತೆ ಯಾವ ಪಕ್ಷಿ ಅಂದ್ಬಿಟ್ಟು ಅದನ್ನು ಒಂದು ಪಟ್ಟಿ ಮಾಡಿ ಅಂತ ಅಸೈನ್ಮೆಂಟ್ ಕೊಟ್ಟಿದ್ದಾರೆ ನಿಮಗೆ. ಓಕೆನಾ? ಸಾಮರ್ಥ್ಯ ನೋಡಿ, ಸೂಚನೆಗಳನ್ನು ಅನುಸರಿಸಿ ಸರಳ ವಾಕ್ಯಗಳನ್ನು ಬರೆಯುವ ಸಾಮರ್ಥ್ಯ ಗಳು ಗಳಿಸುವೆ. ಅಂದರೆ ಸೂಚನೆಗಳಂದರೆ ಇನ್ಸ್ಟ್ರಕ್ಷನ್ಸ್, ಏನೇನು ಇನ್ಸ್ಟ್ರಕ್ಷನ್ಸು ಬಂದಿರುತ್ತೆ ಅದರ ಅನುಸಾರವಾಗಿ ನೀವು ಸರಳ ವಾಕ್ಯಗಳನ್ನ ಅಂದರೆ ಸಿಂಪಲ್ ಸೆಂಟೆನ್ಸಸ್ನ ಬರೆಯುವಂಥ ಸಾಮರ್ಥ್ಯ ಈ ಪಾಠದಿಂದ ನಿಮಗೆ ಸಿಗುತ್ತೆ ಅಂತ ಹೇಳ್ತಾ ಇದ್ದಾರೆ ಮಕ್ಕಳ. ನೆಕ್ಸ್ಟು, ನಿನಗೆ ಇಷ್ಟವಾದ ನಾಲ್ಕು ಸಾಕು ಪ್ರಾಣಿಗಳ ಚಿತ್ರಗಳನ್ನು ಸಂಗ್ರಹಿಸಿ ಇಲ್ಲಿ ಅಂಟಿಸು. ನೋಡಿ, ಇಲ್ಲಿ ಸ್ಪೇಸ್ ಕೊಟ್ಟಿದ್ದಾರೆ. ನಿಮಗೆ ಯಾವ ಸಾಕು ಪ್ರಾಣಿ ಇಷ್ಟ ಅಂದರೆ ಡೊಮೆಸ್ಟಿಕ್ ಅನಿಮಲ್ಸ್, ಮನೆಯಲ್ಲಿ ಸಾಕುವಂಥ ನಾಲ್ಕು ಪ್ರಾಣಿಗಳ ಚಿತ್ರನ ನೀವಿಲ್ಲಿ ಅಂಟಿಸ್ಬೇಕು. ಓಕೆನಾ ಮಕ್ಕಳ? ಇಲ್ಲಿಗೆ ಸಹಬಾಳ್ವೆ ಗದ್ಯ ಭಾಗದ ಎಲ್ಲ ಪ್ರಶ್ನೋತ್ತರಗಳು, ಫಿಲ್ ಇನ್ the blanks ಎಲ್ಲ ಮುಗಿದಿದೆ ಮಕ್ಕಳ. ನಿಮ್ಗೆ ಏನಾರ ಡೌಟ್ಸ್ ಇದ್ದರೆ ಕಮೆಂಟ್ಸ್ ಮುಖಾಂತರ ನನಗೆ ತಿಳಿಸಿ. ಇದಿಷ್ಟೇ ಅಲ್ದಿರ ಎರಡನೇ ತರಗತಿಯ ಎಲ್ಲ ಪಾಠಗಳ ಪ್ರಶ್ನೋತ್ತರಗಳು ನಮ್ಮ ಚಾನಲಲ್ಲಿ ಈಗಾಗಲೇ ಅಪ್ಲೋಡ್ ಆಗಿದೆ. ನೀವು ಅದನ್ನು ಸಹ ವೀಕ್ಷಣೆ ಮಾಡ್ಬೋದು. ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಮ್ಮನ್ನು ಎನ್ಕರೇಜ್ ಮಾಡ್ತಾ ಹೋಗಿ. Thank you thank you for watching. Bye bye.